ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸರುಚಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಚಂದದ ಚಂದದ ಹಣ್ಣಿನ ಗಣಿಯೇ, ಯಾದವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಧರಣಿಯ.
ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂತಹ ಬಿ ತಿಮ್ಮಾಪುರವರು ಹಾಗೂ ಎಲ್ಲ ಗಣ್ಯ ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಮುಖ್ಯ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಹಾಗೂ ಎಲ್ಲ ಗಣ್ಯರು.
ಕೆಲಸ ಮಾಡೋರು ಇವತ್ತು ಅಸಂಘಟಿತರು. ನೀವು ಜಮೀನಿಗೆ ಹೋಗಿ ದುಡಿಯೋರ್ನ ಹಿಡ್ಕೊಂಡು ಇಲ್ಲಿ ತನಕ ಅವರ ನೋವು ನಲಿವಿನ ಬಗ್ಗೆ ಅವರು ಸ ಅವ್ರು.
ಇರ್ತಕ್ಕಂಥ ಬಿ ಬಿ ಚಿಮ್ಮನಕಟ್ಟಿಯವರವರೇ, ಡಿ ಸಿ ಆಗಿರ್ತಕ್ಕಂಥ ಸಂಗಪ್ಪನವರೇ, ಶಶಿಧರ್ ಅವರೇ, ಎಸ್ ಪಿ ಆಗಿ ಎಲ್ಲ ಜಿಲ್ಲೆಗಳನ್ನ ಪ್ರವಾ ಪ್ರವಾಸವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಿಮ್ಮ ಜಿಲ್ಲೆಗೆ ಬಂದಿದ್ದೀವಿ ಬಂಧುಗಳೇ. ಇಷ್ಟೆಲ್ಲ ಜನಸಂಖ್ಯೆ ತಾವು ಸೇರಿದಕ್ಕೆ ನನ್ನ ಸರ್ಕಾರದ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರ ಪರವಾಗಿ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಸ್ವಾಗತವನ್ನು ಮಾಡ್ತೇನೆ. ಈ ಅಸಂಘಟಿತ ಅಂತಕ್ಕಂಥದ್ದು ಭಾರತ ದೇಶದಲ್ಲಿ ಸುಮಾರು ತೊಂಬತ್ತು ಪರ್ಸೆಂಟ್ ಅಷ್ಟು ಜನರು ಅಸಂಘಟಿತ ಕಾರ್ಮಿಕರಾಗಿರ್ತಾರೆ ಬಂಧುಗಳೇ. ಅದಕ್ಕೆ ಅನ್ಆರ್ಗನೈಸ್ ಸೆಕ್ಟರ್ ಅಂತ ನಾವು ಹೇಳ್ತೀವಿ. ನೀತಿ ಆಯೋಗದ ರಿಪೋರ್ಟ್ ಪ್ರಕಾರ ಕರ್ನಾಟಕದಲ್ಲಿ, ಭಾರತ ದೇಶದಲ್ಲಿ ತೊಂಬತ್ತು ಪರ್ಸೆಂಟ್ ಅಷ್ಟು ಜನರು ಇವತ್ತು ಅನ್ಆರ್ಗನೈಸ್ ಸೆಕ್ಟರ್ನಲ್ಲಿ ಇದ್ರೆ, ಕರ್ನಾಟಕದಲ್ಲಿ ಸುಮಾರು ಎಂಬತ್ತೈದು ಪರ್ಸೆಂಟ್ ಇದ್ದಾರೆ. ನಮ್ಮ ಈ ಶ್ರಮ ಪೋರ್ಟಲ್ನಲ್ಲಿ ಸುಮಾರು ಒಂದು ಕೋಟಿ ಆರು ಲಕ್ಷ ಜನ ರಿಜಿಸ್ಟರ್ ಆಗಿರ್ತಕ್ಕಂಥದ್ದಿದೆ. ನಮಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಸುಮಾರು ಒಂದು ಕೋಟಿ ಅರವತ್ತು ಲಕ್ಷ ಜನ ಈ ಅನ್ಆರ್ಗನೈಸ್ ಸೆಕ್ಟರ್ ಕರ್ನಾಟಕದಲ್ಲಿದ್ದಾರೆ ಬಂಧುಗಳೇ. ಇವತ್ತು ನಾವಿಲ್ಲಿ ಸೇರಿರ್ತಕ್ಕಂಥದ್ದು ಎಲ್ಲ ಅಸಂಘಟಿತ ಕಾರ್ಮಿಕರಿಗೆ ಅನುಕೂಲ ಆಗ್ಬೇಕಂತ ಹೇಳಿ ಇವತ್ತು ತೊಂಬತ್ತೊಂದು ವರ್ಗಗಳಿಗೆ ಯಾವ ಬಡವರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಎಲ್ಲ ಸಣ್ಣ ಸಣ್ಣ ಸಮಾಜನ ಗುರುತಿಸಿ ಅವರಿಗೆ ಪ್ರಪ್ರಥಮ ಬಾರಿಗೆ ಅವರಿಗೆ ಕಾರ್ಡ್ ಕೊಡಬೇಕು, ಸ್ಮಾರ್ಟ್ ಕಾರ್ಡ್ ಕೊಡಬೇಕು, ಅವ್ರನ್ನ ಗುರುತಿಸಿ ನಾವೇ ನಾವೆಲ್ಲ ಇಲ್ಲಿ ಸೇರಿದ್ದೀವಿ ಬಂಧುಗಳೇ. ಅದಕ್ಕಾಗಿ ಇವತ್ತು ಈ ಕಾರ್ಯಕ್ರಮ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ನಮ್ಮ ಇಲಾಖೆಯಿಂದ ಪ್ರಮುಖವಾಗಿ ಮೂರು ಬಿಲ್ಗಳನ್ನ ತಂದಿದ್ದೇವೆ. ಒಂದು ಗಿಗ್ ಬಿಲ್. ಗಿಗ್ ಬಿಲ್ ಅಂದ್ರೆ ಏನಂತಂದ್ರೆ, ಯಾರು ಬೆಂಗಳೂರಿನಂತ ಮುಂದೆ ನಿಮ್ಮ ಬಿಜಾಪುರ, ಬಾಗಲಕೋಟೆ, ದಾವಣಗೆರೆ ಎಲ್ಲ ಕಡೆ ಆಗ್ತಾರೆ. ಯಾರು ಆನ್ಲೈನ್ ಟ್ರಾನ್ಸ್ಪೋರ್ಟ್ ಅಂದ್ರೆ ಸ್ವಿಗ್ಗಿ, ಝೊಮ್ಯಾಟೊ, ಅಮೆಜಾನ್ ಈ ತರ ಆನ್ಲೈನ್ ಪ್ಲಾಟ್ಫಾರ್ಮ್ ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಯಾವ ಪಾರ್ಸೆಲ್ಗಳು ಹೋಟ್ಲಿಂದ ಆಗಿರಲಿ ಅಥವಾ ಗೋಡೌನ್ಲಿಂದ ಆನ್ಲೈನ್ ಮೂಲಕ ಹೋಗಿ ಪಾರ್ಸೆಲ್ಗಳನ್ನ ಡೆಲಿವರಿ ಮಾಡ್ತಾ ಇದ್ದಾರೆ, ಅವರಿಗೆ ಗಿಗ್ ವರ್ಕರ್, ಗಿಗ್ ಎಕನಾಮಿ ಅಂತ ಹೇಳ್ತೀವಿ. ಕರ್ನಾಟಕ ರಾಜ್ಯದಲ್ಲಿ ಬಹುತೇಕ ಇವತ್ತು ಐದು ಲಕ್ಷಕ್ಕೂ ಜನ ಇದ್ದಾರೆ, ಹೆಚ್ಚು ಕಮ್ಮಿ ಇದ್ದಾರೆ. ಇಡೀ ಭಾರತ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಭಾರತ್ ಜೋಡೋ ಅಂತ ಯಾತ್ರೆ ಏನು ಪ್ರಾರಂಭ ಆಯ್ತು, ಅಲ್ಲಿ ಈ ಗಿಗ್ ವರ್ಕರ್ಸ್ ಹೋಗಿ ಇದ್ರ ಬಗ್ಗೆ ಹೇಳ್ಕೊಂಡಾಗ ಅವ್ರು ಇದ್ರ ಬಗ್ಗೆ ಗಮನವನ್ನು ಸೆಳೆದ್ರು. ಅವ್ರ ಮುಖಾಂತರ ಅವರ ನೇತೃತ್ವದಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಬಿಲ್ಲು ಭಾರತ ದೇಶದಲ್ಲಿ ಮಾದರಿ ಆಗಿರ್ತಕ್ಕಂಥ ಗಿಗ್ ಬಿಲ್ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದ್ರ ಜೊತೆಗೆ ನಾವು ಸಿನಿ ಬಿಲ್ ಅಂತ ತಂದಿದ್ದೀವಿ. ಹೇಳ್ತಾ ಇದ್ದಾರೆ ರವಿ, ಸಿನಿ ಬಿಲ್ ಅಂತಂದ್ರೆ ಬರೇ ಸಿನಿಮಾ ರಿಲೇಟೆಡ್ ಇಂಡಸ್ಟ್ರಿ ಎಲ್ಲ. ಸಿನಿಮಾ ರಿಲೇಟೆಡ್ ಇಂಡಸ್ಟ್ರಿನಲ್ಲಿ ಬಹಳಷ್ಟು ಡಾನ್ಸರ್ಸ್ ಇರ್ತಾರೆ, ಸೈಡ್ ಡಾನ್ಸರ್ಸ್ ಇರ್ತಾರೆ, ಮೇಕಪ್ ಆರ್ಟಿಸ್ಟ್ಗಳು ಇರ್ತಾರೆ, ಸ್ಟಂಟ್ ಮ್ಯಾನ್ಗಳು ಇರ್ತಾರೆ, ಕ್ಯಾಮ್ರಾ ಮ್ಯಾನು, ಸ್ಪಾಟರ್ಸು. ಇವರ ಜೊತೆಗೆ ನಮ್ಮ ಡ್ರಾಮಾ ಕಂಪ್ನಿಯಲ್ಲಿ ಪೌರಾಣಿಕ ನಾಟಕ ಮಾಡ್ತಕ್ಕಂಥವ್ರು, ಇವರೆಲ್ಲರೂ ಸೇರಿ ಲಕ್ಷಾಂತರ ಜನರು ಇವತ್ತು ಈ ಸಿನಿ ಬಿಲ್ನಲ್ಲಿ ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಟ್ರಾನ್ಸ್ಪೋರ್ಟ್ ಬಿಲ್. ಟ್ರಾನ್ಸ್ಪೋರ್ಟ್ ಬಿಲ್ ಅಂತಂದ್ರೆ ಏನು? ಯಾರು ಡ್ರೈವರ್ಗಳಿದ್ದಾರೆ, ಯಾರು ಕ್ಲೀನರ್ಗಳಿದ್ದಾರೆ, ಆಟೋ ರಿಕ್ಷಾ ಡ್ರೈವರ್ ಇರ್ಬೋದು, ಫೋರ್ not seven ಇರ್ಬೋದು, ಕಮರ್ಷಿಯಲ್ ಡ್ರೈವರ್ ಇರ್ಬೋದು, ಪ್ಯಾಡ್ ಇರ್ತಕ್ಕಂಥ ಡ್ರೈವರ್ ಇರ್ಬೋದು, ಪಂಚರ್ ಆಗ್ತಕ್ಕಂಥ ಇರ್ಬೋದು, ಪಂಚರ್ ಆಗ್ತಕ್ಕಂಥ ಮಾಲೀಕ್ ಇರ್ಬೋದು, ಗ್ಯಾರೇಜ್ ಮಾಲೀಕ್ ಇರ್ಬೋದು, ಟೈರ್ ರಿಟ್ರೇಡಿಂಗ್ ಮಾಡ್ತಕ್ಕಂಥ ಇರ್ಬೋದು, ಬಾಡಿ ಬಿಲ್ಡಿಂಗ್ ಮಾಡೋರು ಇರ್ಬೋದು, ಪೇಂಟಿಂಗ್ ಮಾಡ್ತಕ್ಕಂಥದ್ದು ರಿಲೇಟೆಡ್ ಟು ಆಟೋಮೋಟಿವ್ ಇಂಡಸ್ಟ್ರಿ ಯಾರು ಇದ್ದಾರೆ ಅವರೆಲ್ಲರಿಗೆ ಸುಮಾರು ಇಪ್ಪತ್ತೈದು ಲಕ್ಷ ಜನಕ್ಕೆ ನಾವು ಸ್ಮಾರ್ಟ್ ಕೊಡ್ತಾ ಸ್ಮಾರ್ಟ್ ಕಾರ್ಡ್ ಕೊಡ್ತಕ್ಕಂಥ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾ ಇದೀವಿ. ತಮ್ಮ ಗಮನಕ್ಕೆ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಉದಾಹರಣೆಗೆ ಇಲ್ಲಿ ಡಿ ಸಿ ಅವರು, ಎಸ್ ಪಿ ಅವರು ಇದ್ದಾರೆ. ನೀವು ಬಹಳ ಹತ್ತಿರದಿಂದ ಇದನ್ನ ಗಮನಿಸಬೇಕು. ತಾಸಿಗೆ ಇಪ್ಪತ್ತು ಆಕ್ಸಿಡೆಂಟ್ಗಳು ಆಗ್ತವೆ ಈ ದೇಶದಲ್ಲಿ. ಒಂದು ದಿನಕ್ಕೆ ನಾನ್ನೂರ ಎಂಬತ್ತು ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ. ಸುಮಾರು ಈ ದೇಶದಲ್ಲಿ ಒಂದು ಕೋ- ಒಂದು ಒಂದು ಲಕ್ಷದ ಅರವತ್ತು ಸಾವಿರ ಜನರು ವರ್ಷದಲ್ಲಿ ಕೇವಲ ರೋಡ್ ಆಕ್ಸಿಡೆಂಟ್ ನಲ್ಲಿ ಮರಣ ಹೊಂದ್ತಾರೆ. ನೀತಿ ಆಯೋಗ ರಿಪೋರ್ಟ್ ಪ್ರಕಾರ ನೋಡ್ತಾ ಇದ್ರೆ ಹದಿನೆಂಟು ವರ್ಷದಿಂದ ಸುಮಾರು ನಲವತ್ತೈದು ವರ್ಷ ಕೆಳಗಡೆ ಇರ್ತಕ್ಕಂಥವ್ರು ಶೇಕಡ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಜನ ಇದ್ದಾರೆ. ನೇರವಾಗಿ ಸುಮಾರು ಆರು ಲಕ್ಷ ಜನಕ್ಕೆ ಅನಾನುಕೂಲ ಆಗಿದ್ರೆ, ಇಂಡೈರೆಕ್ಟ್ ಆಗಿ ಸುಮಾರು ಹದಿನೆಂಟು ಲಕ್ಷ ಜನಕ್ಕೆ ಅನುಕೂಲ ಅನಾನುಕೂಲ ಆಗ್ತಕ್ಕಂಥದ್ದು ಈ ಒಂದು ಅಪಘಾತದಿಂದ ಆಗ್ತಾ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದ್ರೆ, this is denting around about three percent of G D P.
ಮೂರು ಪರ್ಸೆಂಟ್ ಈ ದೇಶದ ಜಿ ಡಿ ಪಿಗೆ ಅನಾನುಕೂಲ ಆಗ್ತಕ್ಕಂಥದ್ದು ಸಾಧ್ಯತೆ ಇದೆ ಅಂತ ಹೇಳಿ ನೀತಿ ಆಯೋಗ ರಿಪೋರ್ಟ್ ಇದೆ. ಅದಕ್ಕೆ ನಿಮ್ಗೆ ಇರ್ತಕ್ಕಂಥ ಎಸ್ ಪಿಗಳಿಗೆ, ಡಿ ಸಿಗಳಿಗೆ ನಿಮ್ಮನ್ನ ಗಮನವನ್ನು ಸೆಳೆಯಲಿಕ್ಕೆ ಕೇಳಿಕ್ಕೆ ಇಚ್ಛೆ ಬಯಸ್ತೀನಿ. ನಿಮಗೆ ಸಲಹೆಯನ್ನು ಕೂಡ ಕೊಡ್ತೀನಿ. ನೀವು ಎವ್ರಿ ಕೆ ಡಿ ಪಿ ಮೀಟಿಂಗ್ನಲ್ಲಿ ಎಷ್ಟು ಆಕ್ಸಿಡೆಂಟ್ಸ್ಗಳು ಆಗ್ತಾ ಇದಾವೆ, ಯಾವ ರೋಡ್ನಲ್ಲಿ ಆಗ್ತದೆ, ಎಲ್ಲಿ ಬ್ಲ್ಯಾಕ್ ಸ್ಪಾಟ್ಸ್ಗಳಿದಾವೆ, ಎಲ್ಲಿ ಆಕ್ಸಿಡೆಂಟ್ ಝೋನ್ಗಳಿದಾವೆ, ಅದ್ರ ಬಗ್ಗೆ ಗಮನ ಸೆಳಿಬೇಕು. ನಮ್ಮ ಟ್ರಾನ್ಸ್ಪೋರ್ಟ್ ಬೋರ್ಡ್ ಮಾಡ್ತಕ್ಕಂಥ ಉದ್ದೇಶ ಅದೇ ಇದೆ, ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಜಾಸ್ತಿ ದೊಡ್ಡ ಪ್ರಮಾಣದಲ್ಲಿ ಜನರಿಗೆ ಜಾಗೃತ ಮಾಡಬೇಕು. Especially two wheeler bikers, helmet ಇಲ್ಲಾರಂಗೆ ಬಹಳಷ್ಟು ಯುವಕರು ಗಾಡಿಯನ್ನು ಓಡಿಸ್ತಾ ಇರ್ತಾರೆ, ಬೈಕ್ ಚಲಾಯಿಸ್ತಾರೆ. ಅದ್ರ ಬಗ್ಗೆ ತಾವು ಗಮನ ತಗೋಬೇಕು. ಪ್ರಪ್ರಥಮ ಬಾರಿಗೆ ಯಾವುದೇ ಡ್ರೈವರ್ಗೆ ಏನೇ ಅನಾನುಕೂಲ ಆಗಿ ಅವರು ಮರಣ ಹೊಂದಿದ್ರೆ ಐದು ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಕಾರ್ಯಕ್ರಮ ನಮ್ಮ ಕಾಂಗ್ರೆಸ್ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಮಾಡಿದಂತೆ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಇವೆಲ್ಲ ಕಾರ್ಯಕ್ರಮ ಜೊತೆಗೆ ನಮ್ಮ ಸರ್ಕಾರದ ಐದು ಕಾರ್ಯಕ್ರಮ. ನಮ್ಮ ಸರ್ಕಾರ ಬಂದು ಈಗ ಎರಡು ವರ್ಷ ಮುಗೀತು. ಸತತವಾಗಿ ಐದು ಗ್ಯಾರಂಟಿಗಳು, ಐದು ಕಾರ್ಯಕ್ರಮ. ಮೊನ್ನೆ ತಾನೇ ಐದುನೂರು ಕೋಟಿ ಹೆಣ್ಮಕ್ಳು ಕರ್ನಾಟಕ ರಾಜ್ಯದಲ್ಲಿ ಉಚಿತವಾಗಿ ಪ್ರಮಾಣ ಪ್ರಯಾಣವನ್ನು ಮಾಡಿದ್ದಾರೆ. ಎಷ್ಟು ಜನವ? ಎಷ್ಟು? ಜಯ ಯಜಮಾನ್ ಬೋಲೋ ಜಯ ಕೆತ್ತನೆ. ಹಾ, ಐದು ನೂರು ಕೋಟಿ ಹೆಣ್ಮಕ್ಳು. ಭಾರತ ದೇಶದಲ್ಲಿ ಬಿಜೆಪಿಯ ಸರ್ಕಾರ ಇಪ್ಪತ್ತು ರಾಜ್ಯಗಳಲ್ಲಿದೆ. ಗುಡಿ, ಗುಂಡಾರ, ಮಸ್ಜಿದ್, ಚರ್ಚ್ ಯಾವುದು ಬಿಟ್ಟಿಲ್ಲ ಕರ್ನಾಟಕದ ಎಲ್ಲ ಹೆಣ್ಮಕ್ಳು. ಸರಿ ಆಯ್ತಲ್ಲವಾ? ಸರಿ ಆಯ್ತಲ್ಲ? ನೀವು ಯಾವ್ಯಾವ ಗುಡಿಗಳಿಗೆ, ಗುಂಡಾರಗಳಿಗೆ, ಮಸ್ಜಿದ್ಗಳಿಗೆ ಹೋಗಿದ್ದೀರಿ, ದಯಮಾಡಿ ಕಾಂಗ್ರೆಸ್ ಸರ್ಕಾರದ ಪರವಾಗಿ ಸಿದ್ದರಾಮಯ್ಯ ದೇವರ ಶಕ್ತಿ ಕೊಡ್ಲಿ ಅಂತೇಳಿ ಬೇಡ್ಕೋಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೀನಿ. ನೋಡ್ರಿ, ನಾವು ಐದು ಗ್ಯಾರಂಟಿಗೆ ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಖರ್ಚು ಮಾಡ್ತೀವಿ. ಎಷ್ಟು ಮಾಡ್ತೀವಿ? ಒಂದು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ನಾವು ಖರ್ಚು ಮಾಡ್ತಾ ಇದ್ದೀವಿ. ಐದು ವರ್ಷಕ್ಕೆ ಎಷ್ಟಾಯ್ತು? ಆ ಮೂರು ಲಕ್ಷ ಕೋಟಿ. ಎಷ್ಟಾಯ್ತು? ಒಂದು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ, ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ ಕರ್ನಾಟಕ ಸರ್ಕಾರದ ಬೊಕ್ಕಸದಿಂದ ಬಡವರ ಮನೆಗೆ ಮುಟ್ತಕ್ಕಂಥ ಕೆಲಸ ಯಾವುದೇ ಸರ್ಕಾರ ಮಾಡಿದ್ರೆ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ನಾವು ಮೂರು ಲಕ್ಷ ಕೋಟಿ ಕೊಡ್ತೀವಿ ಬಡವರು ಅನ್ನೋದಕ್ಕೆ ಬಿಜೆಪಿ ಅವರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಹೆಂಗ್ ಕೊಡ್ತಾರೆ ಇವ್ರು ಕಾಂಗ್ರೆಸ್ನವರು, ಬಡವರಿಗೆ ಹೆಂಗ್ ಸೌಕಾರ ಮಾಡ್ತಾರೆ, ಬಡವರಿಗೆ ಹೆಂಗ್ ಅನುಕೂಲ ಮಾಡ್ತಾರೆ ಅಂತಕ್ಕಂಥದ್ದು ಅವ್ರಿಗೆ ಫಜೀತಿ ಬಿದ್ದ್ಬಿಟ್ಟದೆ. ಯಾಕೆ ಈ ಮಾತು ಹೇಳ್ತೇನೆ ಅಂತಂದ್ರೆ, ಮಾತಾಡ್ಬೋದಾ ಬೇಡ, ಸಾಕಾಗತ್ತ?
ನರೇಂದ್ರ ಮೋದಿ ಸಾಹೇಬರು ಎರಡ್ ಸಾವಿರದ ಹದಿನಾರನೇ ಇಸ್ವಿನಲ್ಲಿ ಬಂದು ಈ ದೇಶಕ್ಕೆ ಒಂದು ದೊಡ್ಡ ಪ್ರಮಾಣವನ್ನು ಮಾಡಿದ್ರು. ಮುಜೆ ಕೇವಲ ಪಚಾಸ್ ದಿನ ಕಾ ಮೌಲತ್ ದೇ ದೀಜಿಯೇ. ಯಾರು ಹೇಳಿದ್ರಿ ಈ ಮಾತು? ನನಗೆ ಕೇವಲ ಐವತ್ತು ದಿನ ಕಾಲಾವಕಾಶ ಕೊಡಿ ಅಂತ ಹೇಳಿ ರಾತ್ರೋ ರಾತ್ರಿ ಐನೂರು ರೂಪಾಯಿ ಸಾವಿರ ರೂಪಾಯಿ ನೋಟು, ಹದಿನೈದು ಲಕ್ಷದ ನಲವತ್ತೊಂದು ಸಾವಿರ ಕೋಟಿ ನೋಟು. ಪಟೇಲ್ ಸಾಹೇಬ್ರ, ಜಿ ಟಿ ಪಾಟೀಲ್ರ, ಹದಿನೈದು ಲಕ್ಷದ ನಲವತ್ತೊಂದು ಸಾವಿರ ಕೋಟಿ ನೋಟು ಐನೂರು ರೂಪಾಯಿ ಸಾವಿರ ರೂಪಾಯಿ ರಾತ್ರಿ ರಾತ್ರಿ ರದ್ದು ಮಾಡಿದ್ರು. ಉದ್ದೇಶ ಮೂರು ಲಕ್ಷ ಕೋಟಿ ನೋಟು ಇದಕ್ಕೆ ಕಪ್ಪಣ ಇದೆ, ಇದನ್ನ ಸರಿ ಹಿಡಿತೀನಿ ಅಂತ ಹೇಳಿದ್ದವರು. ಆಗಿನ ಕಾಲದಾಗ Urjit Patel R B I governor ಇದ್ರು. ಇದು ನಾವ್ ಹೇಳಿದ್ದಲ್ಲ, ಕಾಂಗ್ರೆಸ್ನವ್ರು ಹೇಳಿದ್ದಲ್ಲ. ರಾತ್ರೋ ರಾತ್ರಿ ಬಂದಾಯ್ತು. ಐವತ್ತು ದಿನ ಕಾಲಾವಕಾಶ ಕೇಳಿದ್ರು, ಸಂಪೂರ್ಣ ದುಡ್ಡು ಬ್ಯಾಂಕಿಗೆ ವಾಪಸ್ ಹೋಯ್ತು. ಅದರ ಬಗ್ಗೆ ಇವತ್ತು ಚಕಾರ ಅಂತ ಯಾರು ಬಿಜೆಪಿ ಅವ್ರು ಮಾತನಾಡಂಗಿಲ್ಲ. ಏನ್ ಅನುಕೂಲ ಆಯ್ತಂತಂದ್ರೆ, ಯಾವ ಮೂರು ಲಕ್ಷ ಕೋಟಿ ನೋಟು ಕಪ್ಪಣ ಇದೆ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬ್ರ ಸರ್ಕಾರ ಒಂದನು ಒಂದು ನೋಟನ್ನು ಪತ್ತೆ ಹಚ್ಚಲಿಲ್ಲ. ಎಲ್ಲ ದುಡ್ಡು ವಾಪಸ್ ಬ್ಯಾಂಕಿಗೆ ಹೋಯ್ತು. ಸಾಹುಕಾರ ದುಡ್ಡುಗಳು ಯಾರ್ದು ಕಪ್ಪಣ ಇತ್ತು ಅದೆಲ್ಲ ಬ್ಯಾಂಕಿಗೆ ಮರುಪಾವತಿಯಾಗಿ ಅವ್ರಿಗೆ ಅನುಕೂಲ ಆಯ್ತು. ಈ ದುಡ್ಡಿಗಾಗಿ ಸುಮಾರು ಎರಡು ಸಾವಿರ ನೋಟಿಗೆ, ಹೊಸ ನೋಟಿಗೆ ಈ ದೇಶದಲ್ಲಿ ನೂರ ಮೂರು ಜನರು ಬಡವರು ಜೀವವನ್ನು ಕಳ್ಕೊಂಡ್ರು. ಆದ್ರೆ ಒಬ್ಬ ಈ ದೇಶದಲ್ಲಿ ಸಾಹುಕಾರ ಜೀವ ಕಳ್ಕೊಳ್ಳಿಲ್ಲ. ಇದನ್ನ ಬಹಳ ಹತ್ರದಿಂದ ನೀವು ಗಮನಿಸಬೇಕಂತ ತಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ಕೊಳ್ತೀನಿ. ಆಯ್ತು, ದುಡ್ಡಿಗೆ ದುಡ್ಡು ಆಯ್ತು. ಪತ್ರಿಕಾ ಮಾಧ್ಯಮ ಸ್ನೇಹಿತರಿದ್ದಾರೆ, ಎರಡ್ ಸಾವಿರ ರೂಪಾಯಿ ನೋಟ್ ಎಲ್ಲೈತೆ? ಕಶಪಣ ನಾಲ್ಕು ವರ್ಷ ಆಯ್ತು, ಎರಡ್ ಸಾವಿರ ರೂಪಾಯಿ ನೋಟ್ ಮಾರ್ಕೆಟ್ನಾಗಿಲ್ಲ. ಎರಡ್ ಸಾವಿರ ರೂಪಾಯಿ ನೋಟ್ ಮಾರ್ಕೆಟ್ನಾಗಿಲ್ಲ. ಎರಡ್ ಸಾವಿರ ರೂಪಾಯಿ ನೋಟ್ ಕೂಡ ಗಾಯಬಾಗಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆರ್ ಬಿ ಐ ಒಂದು ಹೊಸ ನೋಟಿಸ್ ಆರ್ ಬಿ I ನಲ್ಲಿ ವೆಬ್ಸೈಟ್ ನಲ್ಲಿ ಹೊಸ ಡೀಟೇಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಎರಡು ಸಾವಿರದ ಹದಿನಾರನೇ ಇಸ್ವಿನಲ್ಲಿ ಇಪ್ಪತ್ತಾರು ಸಾವಿರ ಕೋಟಿ ನೋಟು ಐನೂರು ರೂಪಾಯಿ ಫೇಕ್ ಕರೆನ್ಸಿ ಇತ್ತು. ಇಪ್ಪತ್ತಾರು ಸಾವಿರ ಕೋಟಿ ನೋಟು ಐನೂರು ರೂಪಾಯಿ ನೋಟು ಫೇಕ್ ಕರೆನ್ಸಿ ಇತ್ತು. ಇವತ್ತಿಗೆ ಒಂದು ಲಕ್ಷದ ಒಂದು ಒಂದು ಲಕ್ಷದ ಹದಿನಾಲ್ಕು ಸಾವಿರ ಕೋಟಿ ನೋಟು ಕಪ್ಪಣ ಇದೆ, ಫೇಕ್ ಕರೆನ್ಸಿ ಇದೆ ಅಂತ ಹೇಳಿರ್ತಕ್ಕಂಥದ್ದು ನಾವಲ್ಲ, ಆರ್ ಬಿ ಐನವರು. ಎರಡನೇದು, ಎರಡು ಸಾವಿರ ರೂಪಾಯಿ ನೋಟು ಯಾವ್ದಾವ ಪ್ರಾರಂಭದಲ್ಲಿ ಫೇಕ್ ಕರೆನ್ಸಿ ಇರಲಿಲ್ಲ. ಇವತ್ತು ಇಪ್ಪತ್ತಾರು ಸಾವಿರ ಕೋಟಿಯಷ್ಟು ಎರಡು ಸಾವಿರ ರೂಪಾಯಿ ನೋಟು ಫೇಕ್ ಕರೆನ್ಸಿ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಬಿಜೆಪಿ ಎಲ್ಲಿ ಮಾತನಾಡಂಗಿಲ್ಲ. ಮಾಧ್ಯಮ ಸ್ನೇಹಿತರು ಕೇಳ್ತೀನಿ, ಏನು ಡಿಮಾನಿಟೈಸೇಷನ್ ಮಾಡಿದಾಗ ಈ ದೇಶದಲ್ಲಿ ಕ್ರಾಂತಿ ಆಗ್ಬಿಟ್ಟಿದೆ, ಭಯೋತ್ಪಾದನೆ ನಿಂತು ಬಿಡ್ತದೆ, ಕಪ್ಪಣ ಮುಗಿದು ಬಿಡ್ತದೆ, ಕರಪ್ಷನ್ ಮುಗಿತದೆ ಅಂತ ಹೇಳಿರ್ತಕ್ಕಂಥ ಬಿಜೆಪಿ ಅವರು ಇವತ್ತು ಅದ್ರ ಬಗ್ಗೆ ಒಂದು ಮಾತು ಮಾತನಾಡ್ತಿಲ್ಲ. ಅಷ್ಟೆಲ್ಲ ಬಿಡ್ರಿ, ಹೋಗ್ಲಿ, ದುಡ್ಡೆಲ್ಲ ಸಂಪೂರ್ಣ ಬ್ಯಾಂಕಿಗೆ ವಾಪಸ್ ಹೋಯ್ತು.
ರೈತರಿಗೆ ಸಾಲ ಮನ್ನಾ ಆಗೋದು ದೂರ ಇರಲಿ, ಒಂದ್ ರೂಪಾಯಿ ಬಡ್ಡಿ ಕಮ್ಮಿ ಕೂಡ ಸಾಲ ಸಿಗ್ಲಿಲ್ಲ. ಹದಿನಾರೂವರೆ ಸುಮಾರು ಹದಿನೈದು ಲಕ್ಷ ಕೋಟಿ ನೋಟ್ ವಾಪಸ್ ಹೋಯ್ತು. ರೈತರಿಗೆ ಒಂದು ರೂಪಾಯಿ ಸಾಲ ಮನ್ನಾನೂ ಆಗಿಲ್ಲ, ಬಡ್ಡಿನೂ ಕಮ್ಮಿ ಆಗಿಲ್ಲ. ಆದ್ರೆ ಉದ್ಯಮಿದಾರರು ಈ ದೇಶದಲ್ಲಿ ಹದಿನಾಲ್ಕು ಪರ್ಸೆಂಟ್ ಇರ್ತಕ್ಕಂಥವ್ರಿಗೆ ಹನ್ನೆರಡು ಪರ್ಸೆಂಟು, ಹನ್ನೆರಡು ಪರ್ಸೆಂಟ್ ಇರ್ತಕ್ಕಂಥವ್ರಿಗೆ ಹತ್ತು ಪರ್ಸೆಂಟ್ ಕಮ್ಮಿ ಮಾಡಿದ್ರು. ಈಗ ತಾನೇ ಮೊನ್ನೆ ವರದಿ ಕೊಟ್ಟಿದ್ರೆ ಕೇಂದ್ರ ಸರ್ಕಾರ ಹದಿನಾರೂವರೆ ಲಕ್ಷ ಕೋಟಿ ವೇ ಆಫ್ ಮಾಡಿದ್ದಾರೆ. ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ, ಮನಮೋಹನ್ ಸಿಂಗ್ ಸಾಹೇಬ್ ಸರ್ಕಾರ ಎಪ್ಪತ್ಮೂರು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ರೆ, ಸಿದ್ದರಾಮಯ್ಯ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಎರಡ್ ಸಾವಿರ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟುವರೆಗೆ ಎಂಟೂವರೆ ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ವಿ ನಾವು. ಇವತ್ತು ಬಿಜೆಪಿ ಅವರು ರೈತರ ಸಾಲ ಮನ್ನಾ ಬಗ್ಗೆನೂ ಮಾತನಾಡೋದಿಲ್ಲ. ಎಲ್ಲರಿಗಿಂತ ಮಜಾ ಕೇಳಿ, ಕಳೆದ ಹತ್ತು ವರ್ಷದಲ್ಲಿ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರ ರೈತರು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಒಂದು ಲಕ್ಷದ ನಾಲ್ಕು ಸಾವಿರ ಮಕ್ಕಳು ಎಂಪ್ಲಾಯ್ಮೆಂಟ್ ಇಲ್ಲ ಅಂತೇಳಿ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಎಲ್ಲಿ ಚರ್ಚೆನೇ ಆಗೋದಿಲ್ಲ. ಅದಕ್ಕೆ ಇವತ್ತು ನಾವು ಸೇರಿರ್ತಕ್ಕಂಥ ಉದ್ದೇಶ, ಈ ಅಸಂಘಟಿತ ಕಾರ್ಮಿಕರು ಏನಿದ್ದಾರೆ ಇವರಿಗೆ ಅನುಕೂಲ ಆಗ್ಬೇಕು ವಿಶೇಷವಾಗಿ ಅಂತ ಹೇಳಿ ಈ ಕಾರ್ಯಕ್ರಮದೊಂದಿಗೆ ನಾವು ಬಂದಿದ್ದೇವೆ ಬಂಧುಗಳೇ. ಅದಕ್ಕಾಗಿ ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ವಿಶೇಷವಾಗಿ ಬಡವರಿಗೆ ಅನುಕೂಲ ಆಗ್ಬೇಕಂತ ಹೇಳಿ ನಾವು ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ಕೊನೆಯದಾಗಿ ಈ ಜಿ ಎಸ್ ಟಿ ಒಂದು ಪ್ರಾರಂಭ ಆಯ್ತು. ಇವತ್ತು ನಮ್ಮ ಮೇಲೆ ಮತ್ತೆ ಗೂಬಿ ಕುಡ್ಸಕ್ ಹೋಗ್ತಿದ್ದಾರೆ. ಜಿ ಎಸ್ ಟಿಯ ಕಾನೂನು ಮಾಡಿರ್ತಕ್ಕಂಥವ್ರು ಇವರು, ಯಾರಿಗೆ ಎಷ್ಟು ಹಾಕ್ಬೇಕು ಯಾರಿಗೆ ಎಷ್ಟು ಹಾಕಬಾರ್ದು ಅಂತ ಹೇಳಿ. ಎಲ್ಲಿವರೆಗೆ ಹಾಕಿದ್ದಾರೆ ಜಿ ಎಸ್ ಟಿ ಅಂತಂದ್ರೆ ಪೌಡ್ರು, ಕುಂಕುಮ, ಅರ್ಶಿನ ಪುಡಿ, ನಿಮ್ಮ ಆಮೇಲೆ ಕರ್ಪೂರ, ಉದ್ದನ ಕಡ್ಡಿ, ಟಿಕ್ಲಿ, ನೀವು ಸುಡ್ಗಾಡಿಗೆ ಹೋಗಿ ತೆಂಗಿನಕಾಯಿ ಹೊಡೆದ್ರು ಕೂಡ ನೀವು ಜಿ ಎಸ್ ಟಿ ಕಟ್ಟಬೇಕು. ಈ ದೇಶದಲ್ಲಿ ಎಪ್ಪತ್ತು ಪರ್ಸೆಂಟ್ ಅಷ್ಟು ಜನರು ರೈತರು, ಕೂಲಿ ಕಾರ್ಮಿಕರು, ಬಡವರು. ಒಂದು ಅಕೌಂಟ್ ಇಲ್ಲ, ಒಂದು ವ್ಯವಹಾರ ಇಲ್ಲ, ಆದ್ರೆ ಜಿ ಎಸ್ ಟಿ ಇವ್ರು ಕಟ್ಟಬೇಕು. ಈ ದೇಶದ ವ್ಯವಸ್ಥೆಯಲ್ಲಿ ಇವತ್ತು ಹೇಳಲಿಕ್ಕೆ ಮುಜುಗರ ಇದೆ, ನಾಚಿಕೆ ಇದೆ. ಒಂದು ಪರ್ಸೆಂಟ್ ಈ ದೇಶದಲ್ಲಿರ್ತಕ್ಕಂಥ ಜನರು ಐವತ್ತು ಪರ್ಸೆಂಟ್ ಆಸ್ತಿ ಅವ್ರ ಕೈಲಿದೆ. ಎಷ್ಟು? ಒಂದು ಪರ್ಸೆಂಟ್ ಅಷ್ಟು ಜನರು ಅವ್ರ ಕೈಯಲ್ಲಿ ಇವತ್ತು ಐವತ್ತು ಪರ್ಸೆಂಟ್ ಅಷ್ಟು ಆಸ್ತಿ ಇದೆ. ಯಾರು ಮಾತನಾಡಕ್ಕೆ ರೆಡಿ ಇಲ್ಲ. ಪ್ರಜ್ಞಾವಂತರು, ಮತದಾರರು, ಓದ್ಕಂತ ಯುವಕರು, ದಯಮಾಡಿ ಸಮಾಜದ ಸುಧಾರಕರು ದಯಮಾಡಿ ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕು, ಚರ್ಚೆ ಆಗ್ಬೇಕು. ಮಾಧ್ಯಮದವರಲ್ಲಿ ಮನವಿ ಮಾಡ್ಕೊಳ್ತೀನಿ, ಇಂಥ ಪ್ರಶ್ನೆಗಳನ್ನ ಪ್ರಮುಖವಾಗಿ ಕೇಳ್ತಕ್ಕಂಥದ್ದು ಆಗ್ಬೇಕು ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇವತ್ತು ಈ ದೇಶದ ಸ್ಥಿತಿ ಬಹಳ ಏನ್ ದೊಡ್ಡ ಚೆನ್ನಾಗಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ, ಹತ್ತೊಂಬತ್ತು ನೂರ ನಲವತ್ತೈದು ಇಸ್ವಿಯಿಂದ ಎರಡು ಸಾವಿರದ ಹದಿನಾಲ್ಕು ಇಸ್ವಿವರೆಗೆ ದೇಶದ ಸಾಲ ಐವತ್ತೈದು ಲಕ್ಷ ಕೋಟಿ. ಹದಿಮೂರು ಪ್ರಧಾನಮಂತ್ರಿಗಳು ಬಂದು ಹೋದ್ರು. ಇವತ್ತು ಎರಡು ಸಾವಿರದ ಹದಿನಾಲ್ಕು ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಸ್ವಿ ಬಂದಿದ್ದೇವೆ. ಈ ದೇಶದಲ್ಲಿ ಇನ್ನೂರ ಇಪ್ಪತ್ತೈದು ಲಕ್ಷ ಕೋಟಿ ಸಾಲ ಇದೆ.
ಇದ್ರ ಬಗ್ಗೆ ಏನು ಚರ್ಚೆನೇ ಇಲ್ಲ. ಇಪ್ಪತ್ತೊಂಬತ್ತು ಸಾವಿರಕ್ಕೆ ಒಂದು ತೊಲೆ ಬಂಗಾರ ಸಿಗ್ತಾ ಇತ್ತು, ಇವತ್ತು ಒಂದ್ ಲಕ್ಷಕ್ಕೆ ಹೋಗೈತೆ. ಐವತ್ನಾಲ್ಕು ಐವತ್ತಾರು ರೂಪಾಯಿಗೆ ಒಂದು ಡಾಲರ್ ಸಿಗ್ತಾ ಇತ್ತು, ಇವತ್ತು ತೊಂಬತ್ತು ರೂಪಾಯಿಗೆ ಹೋಗೈತೆ. ಇಂಥ ಹಲವಾರು ಚರ್ಚೆ ಮಾತನಾಡಬಹುದಾದ್ರೆ ಈ ವೇದಿಕೆ ಸರಿಯಲ್ಲ, ಸಜ್ಜಲ್ಲ. ಅದಕ್ಕೆ ಕೊನೆಯದಾಗಿ ಹೇಳ್ತಕ್ಕಂಥದ್ದು, ಇವತ್ತು ನಮ್ಮ ಪಕ್ಷ ವಿಶೇಷ ನಮ್ಮ ಮುಖ್ಯಮಂತ್ರಿಯವರ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಅಸಂಘಟಿತ ಕಾರ್ಮಿಕರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಮಾಡಿರುವುದು ಬಂಧುಗಳೇ. ಇವತ್ತು ಪತ್ರಿಕಾ ಮಾಧ್ಯಮದಲ್ಲಿದ್ದಾರೆ, ದಯವಿಟ್ಟು you can quote twenty point programs. ಉಳವನೆ ಬಡಿಯಂತ ಕಾರ್ಯಕ್ರಮ ಮಾಡಿ ಭಾರತ ದೇಶದಲ್ಲಿ ಎಲ್ಲ ಬಡವರಿಗೆ ಅಲ್ಪ ಸ್ವಲ್ಪ ಭೂಮಿ ಸಿಕ್ಕಿದ್ರೆ ಅದು ಇಂದಿರಾ ಗಾಂಧಿ ಮಾಡಿರ್ತಕ್ಕಂಥದ್ದು. ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದ್ವಿ, ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದ್ವಿ. ಆರ್ ಟಿ ಐ ನಮ್ದೇ, right to employ right to education ನಮ್ದೇ, ರೈಟ್ ಟು ಇನ್ಫಾರ್ಮೇಶನ್ ನಮ್ದೇ, ನರೇಗಾ ನಮ್ದೇ, ಆಶಾ ನಮ್ದೇ, ಫುಡ್ ಸೆಕ್ಯೂರಿಟಿ ಬಿಲ್ಲು ನಮ್ದೇ, ಅಂಗನವಾಡಿಗಳು ನಮ್ದೇ, ಎಲ್ಲರಿಗಿಂತ ಹೆಚ್ಚಾಗಿ widow pension, old age pension, ಅಂಗವಿಕಲರ ಮಾಸಾಶನಗಳು. ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದು ದುರ್ಬಲ ಇರ್ತಕ್ಕಂಥ, ನಿರ್ಗತಿ ಇರ್ತಕ್ಕಂಥ ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮಗಳಿತ್ತು. ಮನ್ರೇಗಾದಲ್ಲಿ ಸುಮಾರು ಇಪ್ಪತ್ತಾರು ಕೋಟಿ ಇಪ್ಪತ್ತಾರು ಕೋಟಿ ಲೇಬರ್ ಲೇಬರ್ಸ್ಗಳು ಮನ್ರೇಗಾದಲ್ಲಿ ಕೆಲಸ ಮಾಡ್ತಿದ್ದಾರೆ ಬಂಧುಗಳೇ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವೆಲ್ಲ ಸಮರ್ಪಕವಾಗಿ ನೀವು ನೋಡ್ತಾ ಇದ್ರೆ ನಮ್ಮ ಐದು ಗ್ಯಾರಂಟಿಗಳು ಇಂದ್ರಮ್ಮನ.
ಇನ್ನು ಬಹಳ ಮಹತ್ವಪೂರ್ಣ ಕಾರ್ಯಕ್ರಮ, ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯಲ್ಲಿ ನೋಂದಣಿಯಾದ ವಿವಿಧ ವರ್ಗಗಳ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ಗಳ ವಿತರಣೆ. ಸಂಜೀವ್ ಹುಲಕುಂದ ಸಾಕಿನ್ ಮಹಾಲಿಂಗಪುರ, ಅಡಿಯಪ್ಪ ಛಲವಾದಿ ಬಾಗಲಕೋಟೆ, ಆಂಜನೇಯ ಕಾಗಿ ಬಾಗ ಬಂದು ಈ ಸ್ಮಾರ್ಟ್ ಕಾರ್ಡ್ಗಳನ್ನ ಪಡೆದುಕೊಂಡು ಹೋಗಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಹಾಗೇನೆ ಶ್ರೀಮತಿ ನಿರ್ಮಲಾ ಮಾದರ್ ಬಾಗಲಕೋಟೆ, ಮಹಂತಪ್ಪ ಎಂ ಕೇಸರಬಾವಿ ಹುನಗುಂದ, ಮೈಬೂಬ್ ಡ್ರೈವರ್ ಅಂದ್ರೆ ಟೈಲರ್ಗಳಾಗಿರ್ಬೋದು, ಮೆಕ್ಯಾನಿಕ್ ಆಗಿರ್ಬೋದು, ಡ್ರೈವರ್ಗಳಿಗೂ ಕೂಡ ಇವತ್ತು ಸ್ಮಾರ್ಟ್ ಕಾರ್ಡ್ಗಳನ್ನ ವಿತರಣೆ ಮಾಡಲಾಗ್ತಾ ಇದೆ. ಪರಶುರಾಮ್, ಶ್ರೀ ನಾಗೇಶ್ ಅಂಬಿಗೇರ್ ಹಮಾಲಿ. ಹೀಗಾಗಿ ಪ್ರತಿಯೊಂದು ವಲಯಗಳಿಗೂ ಕೂಡ ತನ್ನದೇ ಆದ ಸ್ಮಾರ್ಟ್ ಕಾರ್ಡ್ಗಳನ್ನ ಇವತ್ತು ವಿತರಣೆ ಮಾಡಲಾಗ್ತಾ ಇದೆ. ಶ್ರೀಮತಿ ಲಕ್ಷ್ಮೀಬಾಯಿ ಭಜಂತ್ರಿ ಹಗ್ಗ ಸಿದ್ಧಪಡಿಸುವವರು ಭಜಂತ್ರಿ ಕಾರ್ಮಿಕರು ಬೀಳಗಿ, ಶ್ರೀ ವಿಠೋಬ ಗೂಗಿ ಬಾಗಲಕೋಟೆ ಕ್ಷೌರಿಕರು, ಶ್ರೀ ಯಮನಪ್ಪ ಮಾದರ್ ಬಾಗಲಕೋಟೆ ಕ್ಲೀನರ್, ಹಾಗೆ ರೂಪಾ ಹೊನ್ನಿ ಹೊನ್ನಕಟ್ಟಿ ಜಮಖಂಡಿ ಟೈಲರ್, ಗೋಳೆದಗುಡ್ಡ ಟೈಲರ್. ಇದೇ ಸಂದರ್ಭದಲ್ಲಿ ಮಾನ್ಯ Santhoshlad ಸಾಹೇಬರಿಗೆ ಹೊರಗುತ್ತಿಗೆ.